Welcome to News Insights Digital.
High court advocate ಮತ್ತು ನಮ್ಮ ಸಂಘದ ಲೀಗಲ್ ಅಡ್ವೈಸರು. ಆ ಪಕ್ಕದಲ್ಲಿ ಕಾರ್ತಿಕೇಯನ್ ಅಂತೇಳಿ ನಮ್ಮ ಸಂಘದ ಪದಾಧಿಕಾರಿ, ನನ್ನ ಎಡಗಡೆಗೆ ರಾಜು ಕದಿರೇಶ್ ಅಂತೇಳಿ ನಮ್ಮ ಸಂಘದ ಉಪಾಧ್ಯಕ್ಷ ಇದ್ದಾರೆ. ಬಂಧುಗಳೇ, ಇವತ್ತು ನಾವು ಈ ಪತ್ರಿಕಾ ಗೋಷ್ಠಿ ಕರೆದ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮದು ಆದಿಜಾಂಬ ಸಮುದಾಯ, ತಮಗೆಲ್ಲ ಗೊತ್ತಿದೆ. ನಾವು ಸುಮಾರು 32 ವರ್ಷಗಳಿಂದ ಕೂಡ ಈ ರಾಜ್ಯದಲ್ಲಿ ಈ ಮೀಸಲಾತಿನಲ್ಲಿ ಏನು 15% ಮೀಸಲಾತಿ ಇತ್ತು, ಅದರಲ್ಲಿ ಮಾದಿಗ ಸಮುದಾಯಕ್ಕೆ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟವನ್ನು ಶುರು ಮಾಡಿದ್ವಿ. ಈಗ ಅದು ಸುಮಾರು ವರ್ಷಗಳ ನಂತರ ನಮ್ಮ ಹೋರಾಟ ಮುಂದುವರೆದು ಅದಕ್ಕೆ ಪರ ವಿರೋಧಗಳೆಲ್ಲ ಆಗಿ ನಮ್ಮ ಈ ಒಂದು ಹೋರಾಟದ ಫಲವಾಗಿ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿತ್ತು ಸರ್ಕಾರ. ನ್ಯಾಯಮೂರ್ತಿಗಳು ಸುಮಾರು 6 ವರ್ಷಗಳ ಕಾಲ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಈ ಸಮುದಾಯದಲ್ಲಿರುವಂಥ SCನಲ್ಲಿರುವಂಥ 101 ಉಪಜಾತಿಗಳಲ್ಲಿ ಯಾರ್ಯಾರು ಎಷ್ಟು ಮಟ್ಟಿಗೆ ಮುಂದುವರೆದಿದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ ಅನ್ನುವಂಥ ಆಧಾರದ ಮೇಲೆ ಅವರ ಶೈಕ್ಷಣಿಕವಾದಂಥ, ಸಾಮಾಜಿಕ, ರಾಜಕೀಯ, ಆರ್ಥಿಕ, ಔದ್ಯೋಗಿಕ ರಂಗಗಳಲ್ಲಿನ ಎಲ್ಲ ವಿಷಯಗಳನ್ನು ಅವರು ಅಧ್ಯಯನ ಮಾಡಿ ನ್ಯಾಯಮೂರ್ತಿ ಸದಾಶಿವ ಅವರು 2012ರಲ್ಲಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಆಗ ಸದಾನಂದಗೌಡರು ಮುಖ್ಯಮಂತ್ರಿ ಆಗಿದ್ರು. ಆದರೆ ಆ ವರದಿ ಇದುವರೆಗೂ ಅದು ಸದನದಲ್ಲಿ ಚರ್ಚೆನೇ ಆಗಲಿಲ್ಲ. ಆದರೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಅವತ್ತಿನ ಕೂಡ ನಾವು ನಿಮ್ಮ ಪರವಾಗಿದ್ದೀವಿ, ನಮ್ಮ ಸರ್ಕಾರ ಬಂದರೆ ಅದನ್ನ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾರೆ, ಬಂದರು, ಮಾಡಲಿಲ್ಲ. ಕೊನೆಗೆ ಆ ಒಂದು ಆಯೋಗ ರಚನೆ ಮಾಡಿ ಅವ್ರಿಗೆ 2 ತಿಂಗಳ ಅವಕಾಶ ಕೊಟ್ಟಿದ್ದಾರೆ. 2 ತಿಂಗಳಲ್ಲಿ ಒಂದು ತೀರ್ಪನ್ನು ಕೊಡಬೇಕು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತೇಳಿ. ಹಿಂದೆ ಕೂಡ ಅವರು ಕೆಲವೆಲ್ಲ ಆಯೋಗಗಳ ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಒಂದು ಆಯೋಗ ರಚನೆ ಆಗಿದೆ. ರಚನೆ ಆಗಾಗಲೇ ಈಗ ಒಂದು 15 ದಿವಸ ಆಯಿತು. ಆದರೆ ಸರ್ಕಾರದಿಂದ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿಲ್ಲ, ಅವ್ರಿಗೆ ಸಿಬ್ಬಂದಿ ಕೊಟ್ಟಿಲ್ಲ, ಮತ್ತೆ ಅವ್ರಿಗೆ ಕಚೇರಿ ಕೊಟ್ಟಿಲ್ಲ. ಸೊ ಅದಿಲ್ಲದೆ 2 ತಿಂಗಳಲ್ಲಿ ಅವ್ರು ಏನು ಯಾವ ವರದಿಯನ್ನು ಕೊಡ್ಲಿಕ್ಕೆ ಸಾಧ್ಯ? ಇದು ಏನಿಲ್ಲ, ಡಿಲೇ ಮಾಡುವಂಥ ಒಂದು ಪ್ರಾಕ್ಟೀಸ್ ಅಷ್ಟೇ. ಸೊ ಇದನ್ನು ನಾವು ವಿರೋಧಿಸ್ತೀವಿ. ಸೊ ಇದಕ್ಕಾಗಿ ನಾವು ಕಳೆದ 32 ವರ್ಷದಲ್ಲಿ ಕೂಡ ನಾವು ನಿರಂತರವಾಗಿ ಬೆಂಗಳೂರು ಮತ್ತು ಬೇರೆ ಬೇರೆ ಭಾಗದಲ್ಲಿ ಮಾದಿಗ ಸಮುದಾಯದ ಒಂದು ಸಮಾವೇಶಗಳು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ಅದು ಪ್ರತಿ ವರ್ಷ ಡಿಸೆಂಬರ್ ಮಾಡ್ತಾ ಇದ್ವಿ, ಡಿಸೆಂಬರ್ 1ಕ್ಕೆ. ಈಗಾಗಲೇ ತಡ ಆಗಿರೋದ್ರಿಂದ ಈ ತಿಂಗಳು 30ಕ್ಕೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಬಂಧುಗಳೇ.
ಅವತ್ತು ಇಡೀ ರಾಜ್ಯದಿಂದ ಸುಮಾರು 5 ಲಕ್ಷ ಜನರು ಬೆಂಗಳೂರಿಗೆ ಬರುವಂತ ಸಾಧ್ಯತೆ ಇದೆ. ಇದರ ಒಂದು ಮುಖಂಡತ್ವವನ್ನ ನಮ್ಮ ಈ ಕರ್ನಾಟಕ ಆದಿಜಾಂಬವ ಮಾದಿಗ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರಂತ ಮಾಜಿ ಸಚಿವ ಆಲ್ಕೋಡ್ ಹನುಮಂತಪ್ಪ ಅವರು ವಹಿಸಿದ್ದಾರೆ. ನಿನ್ನೆ ಕೂಡ ಈ ಬಗ್ಗೆ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೇಜರ್ ಮಣಿವಣ್ಣನವರ ಜೊತೆ ಕೂಡ ಒಂದು ಮಾತುಕತೆ ಇಟ್ಕೊಂಡಿದ್ವಿ. ಮಾತುಕತೆ ಫಲಪ್ರದವಾಗಿದೆ. ಈ ನಮ್ಮ ಒಂದು ಸಮಾವೇಶಕ್ಕೆ ಸರ್ಕಾರದಿಂದ ನಮಗೆ ಸಹಕಾರ ಕೊಡಬೇಕು, ಅನುಮತಿ ಕೊಡಬೇಕು ಅನ್ನುವಂಥ ವಿಷಯವನ್ನು ಅವ್ರ ಮುಂದೆ ಮುಂದಿಟ್ಟು ನಾವು ಅವ್ರ ಸಹಾಯ ಕೇಳಿದ್ವಿ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಈ ತಿಂಗಳ 30ನೇ ತಾರೀಕು ನಾವು ದೊಡ್ಡ ಸಮಾವೇಶ ಮಾಡ್ಬೇಕಂತಿದ್ವಿ. ಈ ಸಮಾವೇಶಕ್ಕೆ ಇಡೀ ರಾಜ್ಯದಿಂದ ಎಲ್ಲ 33,000 ಗ್ರಾಮಗಳಿಂದ ನಮ್ಮ ಜನ ಬರ್ತಾರೆ. ಅವತ್ತು ಇಡೀ ಬೆಂಗಳೂರು ಬಂದ್ ಆಗ್ತದೆ. ಅವತ್ತು ಎಲ್ಲಿ ನೋಡಿದ್ರು ಜನನೇ ತುಂಬಿರ್ತಾರೆ. ಯಾಕಂದ್ರೆ ತಾವೆಲ್ಲ ನೋಡಿರ್ಬೋದು, 2016ರಲ್ಲಿ ಏಪ್ರಿಲ್ 5 2018ರಲ್ಲಿ ಜಗಜೀವನರಾಮ್ ಅವರ ಜಯಂತಿಯ ದಿವಸ. ಆಮೇಲೆ ಅವರು ಗೆದ್ರು ಕೂಡ ಅವರ ಸರ್ಕಾರ ಬರಲಿಲ್ಲ. ಹಂಗಾಗಿ ಆ ಸಮಯದಲ್ಲಿ ಆ 5 ವರ್ಷದಲ್ಲಿ ಅವರು ಈ ಒಂದು ಇದು ಏನು ಅನುಷ್ಠಾನ ಮಾಡ್ಲಿಕ್ಕೆ ಆಗಲಿಲ್ಲ. ಆದ್ರೆ ಈಗ ಅವರ ಮುಖ್ಯಮಂತ್ರಿಗಳಿದ್ದಾರೆ. ಅವರು ಅನುಷ್ಠಾನ ಮಾಡೋದಕ್ಕೆ ಕೆಲವು ಅಡೆತಡೆಗಳು ಒಳಗಡೆ ಇರುವಂತಹ ಸ್ಪೃಶ್ಯ.